ನಮಸ್ಕಾರ ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಪ್ಪ ಅಂತ ಹೇಳಿದರೆ ಅತಿಯಾದ ಹೆಚ್ಚಿನ ಯೂತ್ಸು ಬ್ರೇಕಪ್ ಒಳಗಾದಾಗ ಬಹಳ ಡಿಪ್ರೆಷನ್ಗೆ ಒಳಗಾಗ್ತಾ ಇದ್ದಾರೆ ನೋಡಿ ಮೋಸ್ಟ್ ಆಫ್ ದ ಯೂತ್ ಏನಪ್ಪ ಪ್ರಾಬ್ಲಮ್ಮು ಅಂತ ಹೇಳಿದರೆ ಒಂದು ಎನ್ ಅನ್ಎಂಪ್ಲಾಯ್ಮೆಂಟು ಇನ್ನೊಂದು ಫೇಲ್ಡ್ ರಿಲೇಷನ್ಶಿಪ್ ಯಾವಾಗ ನಾವು ಒಂದು ಸಂಬಂಧ ನಾವು ಯಾವಾಗ ಒಂದು ಸಂಬಂಧ ಕೇಳ್ತೀವೋ ಇದೇ ಲಾಸ್ಟ್ ಸಂಬಂಧ ನಾನು ಇವ್ರ ಈ ವ್ಯಕ್ತಿ ಜೊತೆ ಜೀವನ ಇಡೀ ಇರ್ತೀನಿ ಅಂತ ಹೇಳ್ಕೊಂಡು ಹಲವಾರು ಕನಸನ್ನು ಕಂಡ್ಕೋತೀವಿ ಆದರೆ ಎಷ್ಟೋ ಸತಿ ಅವರು ನಮಗೆ ಮೋಸ ಮಾಡಿದಾಗ ಅಥವಾ ನಮ್ಮನ್ನ ಬಿಟ್ಟು ಹೋದಾಗ ನಾವು ತುಂಬಾ ಮನಸ್ಸಲ್ಲಿ ಕುಗ್ಬಿಡ್ತೀವಿ ಇದು ಪ್ರತಿಯೊಬ್ಬ ಮನುಷ್ಯನಿಗೂ ಸಹಜವಾದ ಗುಣ ಆದರೆ ಈ ಇದು ನಾವು ಯಾಕಂತ ಹೇಳಿದರೆ ಈ ಯೂತ್ ಅನ್ನೋದು ಹೇಳ್ತಾರೆ ದೇಶದ ಬೆನ್ನೆಲುಬು ಅಂತ ಹೇಳಿ ಯಾಕಂತ ಹೇಳಿದರೆ ನಾವು ಇವತ್ತು ಕನಸು ಕಟ್ಟಿದ್ರೆ ನಾವು ಒಂದು ಉನ್ನತವಾದ ಒಂದು ಸ್ಥಾನಕ್ಕೆ ನಾವು ಹೋದರೆ ನಾವು ಇಡೀ ದೇಶ ನಮ್ಮ ಮನೆಯ ಮ ಮಂದಿಯನ್ನು ಮಾತ್ರ ಉದ್ಧಾರ ಮಾಡೋದಲ್ಲ ನಾವು ಇಡೀ ದೇಶವನ್ನು ಉದ್ಧಾರ ಮಾಡ್ಬೋದು ನಾವು ಒಂದು ಸಮಾಜಕ್ಕೆ ಒಂದು ಉಡುಗೊರೆ ಆಗಿರ್ಬೋದು ಆದರೆ ನಮಗೆ ಬ್ರೇಕಪ್ ಆದಾಗ ಎಷ್ಟೋ ಸತಿ ನಾವು ಕೆಟ್ಟ ನಿರ್ಣಯಕ್ಕೆ ಬರ್ತೀವಿ ಎಷ್ಟೋ ಸತಿ ಕೆಟ್ಟ ನಿರ್ಧಾರವನ್ನು ತಗೊಳ್ತೀವಿ ಒಂದು ತಿಳ್ಕೊಳ್ಳಿ ಆ ವ್ಯಕ್ತಿ ಬರೋಕ್ಕಿಂತ ಮುಂಚೆಯೂ ನೀವು ಖುಷಿಯಾಗಿದ್ರಿ ಆ ವ್ಯಕ್ತಿ ಇಲ್ಲ ಅಂದರೂ ಖುಷಿಯಾಗಿರ್ಬೋದು ಆದರೆ ಈ ಬ್ರೇಕಪ್ ನೋವಿಂದ ಹೇಗಪ್ಪ ಆಚೆ ಬರೋದು ಈ ಮನಸ್ಸಿಗೆ ಹಚ್ಕೊಂಬಿಟ್ರೆ ಆ ವ್ಯಕ್ತಿಯಿಂದ ಹೇಗೆ ಆಚೆ ಬರೋದು ಅಂತ ಒಂದು ಸತಿ ಒಬ್ಬ ಫ್ರೆಂಡ್ ಇರ್ತಾನೆ ಒಬ್ಬ ನನಗೆ ಆ ಫ್ರೆಂಡು ಒಬ್ಬ ಸೈಕ್ಯಾಟ್ರಿಸ್ಟ್ ಇರ್ತಾನೆ ಒಂದು ಫ್ರೆಂಡು ಅವನು ಯಾರೇ ಫ್ರೆಂಡ್ಸ್ ಸಿಕ್ಕಿದ್ರು ಅವ್ನು ತನ್ನ ಬ್ರೇಕಪ್ ಬಗ್ಗೆ ಅಳ್ತಾನೆ ಇರ್ತಾನೆ ಅಯ್ಯೋ ನನಗೆ ಹೆಂಗೆ ಬ್ರೇಕಪ್ ಆಗ್ಬಿಡ್ತು ಈ ಥರ ನಾನು ನನ್ನ ನನ್ನ ಹುಡುಗಿ ನನ್ನ ಬಿಟ್ಟು ಹೋಗ್ಬಿಟ್ಲು ಹೇಳಿ ಪ್ರತಿ ಸತಿ ಯಾರೇ ಫ್ರೆಂಡ್ಸ್ ಸಿಕ್ಕಿದ್ರು ಅವ್ನ ಜೊತೆ ಕೊಡ್ಕ ಕಡ್ಕಲೆಗೆ ಅವ್ನ ಫ್ರೆಂಡ್ಸ್ ಕೂಡ ಅವನ್ನ ಮೀಟ್ ಮಾಡೋದು ನಿಲ್ಸ್ಬಿಟ್ರು ಯಾಕಂತ ಹೇಳಿದ್ರೆ ಅಯ್ಯಯ್ಯೋ ಯಾವಾಗ ಸಿಕ್ಕಿದ್ರು ಅವ್ನು ಯಾವಾಗಲೂ ಅವ್ನ ಬ್ರೇಕಪ್ ಬಗ್ಗೆ ಮಾತಾಡ್ತಾ ಅಂತ ಹೀಗೆ ಒಂದೇ ನಾನು ಒಬ್ಬ ಸೈಕ್ಯಾಟ್ರಿಸ್ಟ್ ಇರ್ತಾನೆ ನನ್ನ ಫ್ರೆಂಡು ಪ್ರತಿ ಸತಿ ಹೋದಾಗ್ಲೂ ಹಿಂಗೆ ಹತ್ಕೊಂಡು ಕೂತ್ಕೊಂಡು ಅವಳ ಬಗ್ಗೆಯೇ ಮಾತಾಡ್ತಾನೆ ಇರ್ತಾನೆ ಬೇರೆ ಏನು ಟಾಪಿಕ್ ಮಾತಾಡ್ತಾಯಿರಲ್ಲ ಅಯ್ಯ ಒಂದು ಸತಿಯ ನೋಡ್ತಾನೆ ಎರಡು ಸತಿ ನೋಡ್ತಾನೆ ಒಂದು ಕೆಲಸ ಮಾಡ್ತಾನೆ ಫ್ರೆಂಡು ಅಪ್ಪ ಅಮ್ಮರಯ್ಯ ಹಿಂಗೆ ಕೂತಿರು ಒಂದು ಹಾಡು ಹಾಕ್ತೀನಿ ಇರು ಅಂತ ಹೇಳ್ತಾನೆ ಸರಿ ಅಂತ ಹೇಳಿಬಿಟ್ಟು ಅವನು ಹಾಕ್ತಾನೆ ಒಂದು ಹಾಡನ್ನು ಹಾಕ್ತಾನೆ ಹೃದಯವೇ ಪಯಸಿದೆ ನಿನ್ನನೇ ಅಂತ ಸರಿ ಅವನಿಗೂ ತುಂಬ ಇಷ್ಟ ಆಗುತ್ತೆ ಅವನು ಹಾಡು ಹೇಳ್ತಾ ಇರ್ತಾನೆ ಒಂದು ಎರಡು ಸತಿಗ ಮೂರು ಸತಿ ಮೂರನೇ ಸತಿನೂ ಅದೇ ಹಾಡು ಹಾಕ್ತಾನೆ ಅದೇ ಲೈನು ಅದೇ ಹಾಡು ಕೇಳಿ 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 ಏನೋ ನೀನು ಅದೇ ಹಾಡ್ ಆಗ್ತಾ ಇದೆಯಾ ನಂಗೆ ಗ್ರೇಕ್ಸ್ ಬೇಡ ನೋಡು ಅಂತ ಇಲ್ಲ ನೀನು ಕೇಳು ಅಂತ ಹೇಳಿಬಿಟ್ಟು ಒನ್ ಅವರ್ ಆಯಿತು ಒನ್ ಆ್ಯಂಡ್ ಹಾಫ್ ಅನ್ ಅವರ್ ಆಯಿತು ಇವನು ಏನೂ ಮಾತಾಡ್ತಾಯಿಲ್ಲ ಅದೇ ಹಾಡು ಕೇಳ್ತಾನೆ ಇರ್ತಾನೆ ಅವನಿಗೆ ಚಿಟ್ಟು ಹಿಡಿದು ನಿನ ಇವಾಗ ನೀನು ನಿಲ್ಲಿಸಲಿಲ್ಲ ಅಂತ ಹೇಳಿದ್ರೆ ನಾನು ಇದನ್ನು ಹೊಡೆದಾಕ್ಬಿಡ್ತೀನಿ ಅಂತ ಹೇಳ್ತಾನೆ ನೋಡು ಒಂದೇ ಹಾಡನ್ನು ನಿನಗೆ ಕೇಳೋಕ್ಕೆ ಇಷ್ಟು ಹಿಂಸೆ ಆಯಿತು ಪದೇ ಪದೇ ನೀನು ಅದನ್ನೇ ಯೋಚನೆ ಮಾಡ್ತಾ ಇದೆಯಾ ನಿನ್ನ ಮೈಂಡಿಗೆ ನಿನ್ನ ದೇಹಕ್ಕೆ ನೀನು ಎಷ್ಟು ಕಾಟ ಕೊಡ್ತಾ ಇದೆಯಾ ಅಂತ ಹಾಗೆ ಒಂದು ತಿಳ್ಕೊಳ್ಳಿ ನೀವು ಪದೇ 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 ಅದನ್ನು ಯೋಚನೆ ಮಾಡ್ತಾ ಇದ್ರೆ ಅದನ್ನು ಅದಕ್ಕೆ ಪರಿಹಾರ ಇಲ್ಲ ಒಂದು ಅಕ್ಸೆಪ್ಟ್ ಮಾಡಿಕೊಳ್ಳಿ ಹೌದು ಬ್ರೇಕಪ್ ಅನ್ನೋದು ಕಷ್ಟ ಆಗುತ್ತೆ ಅದಕ್ಕೆ ಟೈಮ್ ಬೇಕಾಗತ್ತೆ ನೋಡಿ ಎಷ್ಟೋ ಸತಿ ನಮಗೆ ಬೇಕಾದವರು ಅಥವಾ ತುಂಬಾ ಹತ್ತಿರ ಆದರೂ ನಮ್ಮನ್ನ ಬಿಟ್ಟು ಹೋದಾಗ ನೋವಾಗೋದು ಸಹಜ ಅದು ಮನುಷ್ಯನ ಗುಣ ನಿಮ್ಗೆ ಏನು ಅನಿಸಲಿಲ್ಲ ಅಂತ ಹೇಳಿದರೆ ನಿಮ್ಮ ಮನು ಮನುಷ್ಯನೇ ಇಲ್ಲ ನಿಮಗೆ ಮನುಷ್ಯತ್ವನೇ ಇಲ್ಲ ಅಂತ ಹೇಳ್ತಾ ಹೋಗ್ತಾರೆ ಆದರೆ ಅದನ್ನೇ ಯೋಚನೆ ಮಾಡ್ತಾ ನಮ್ಮ ಮುಂದಿನ ಜೀವನವನ್ನು ಹಾಳು ಮಾಡ್ಕೊಳ್ಳೋದಿದೆಯಲ್ಲ ಅದು ಮುಟ್ಟಾಳ್ತಾನ ಹಾಗಾಗಿ ನೀವು ಜೀವನವಾದಲ್ಲಿ ಖುಷಿಯಾಗಿರೋದನ್ನು ಮುಖ್ಯ ಹೊರತು ಪದೇ ಪದೇ ಅದನ್ನೇ ನೆನೆಸ್ಕೊಂಡು ಜೀವನವನ್ನು ನರ್ಕ ಮಾಡ್ಕೊಡ್ತಾ ಹೋಗಬೇಡಿ ನಾವು ಇಲ್ಲಿಗೆ ಬಂದಿರೋದು ಖುಷಿಯಾಗಿರೋದಕ್ಕೆ ನೋಡಿ ಯಾವುದೋ ಒಂದು ಊರಿಗೆ ಹೋಗ್ತಾ ಇರ್ತೀರ ಒಂದು ಊರು ನೋಡ್ತೀರ ತುಂಬ ಚೆನ್ನಾಗಿರುತ್ತೆ ಬೋರ್ಡ್ ನೋಡ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟು ಹೋಗ್ತೀರ ಹೊರತು ಅಲ್ಲೇ ಇದ್ದು ಹೊಸ ಜೀವನವನ್ನು ಶುರು ಮಾಡಬೇಕು ಅಂತ ಶುರು ಮಾಡೋಲ್ಲ ಹಾಗೆ ಜೀವನದಲ್ಲಿ ಇವರೆಲ್ಲರೂ ನಮಗೆ ಏನೋ ಒಂದು ಪಾಠ ಕಲಿಸ್ಲಿಕ್ಕೆ ಬರ್ತಾರೆ ಯಾವುದೋ ಒಂದು ಕಾರಣಕ್ಕೆ ಬಂದಿರ್ತಾರೆ ಆದರೆ ಈ ಯೌವನ ಅನ್ನೋದು ಇದೆಯಲ್ಲ ಅದು ನೀವು ಹಿಂಗೆ ಕಣ್ಮುಚ್ಚ ಹಿಂಗೆ ಕಣ್ಣು ತೆರೆಯೋತ್ತಿಗೆ ಹೊರಟೋಗಿರುತ್ತೆ ಸೊ ದಯವಿಟ್ಟು ಅಷ್ಟೇ ನಿಮ್ಮ ಅಮೂಲ್ಯವಾದ ಟೈಮ್ ಇದೆಯಲ್ಲ ಅದನ್ನು ಕಳ್ಕೊಬೇಡಿ ಖುಷಿಯಾಗಿರಿ ನೋವು ಆಗುತ್ತೆ ಅದನ್ನು ಅಕ್ಸೆಪ್ಟ್ ಮಾಡ್ತಾ ಹೋಗಿ ಒಂದು ತಿಳ್ಕೊಳ್ಳಿ ನಿಮ್ಮ ಕಣ್ಣೀರು ತುಂಬಾ ಅಮೂಲ್ಯವಾದದ್ದು ನಿಮ್ಮ ಕಣ್ಣಲ್ಲಿ ಕಣ್ಣೀರು ಹಾಕ್ಸಿದವ್ರಿಗೋಸ್ಕರ ಕಣ್ಣೀರು ಹಾಕೋದು ಯಾವುದೇ ತರಹದ ಒಂದು ಅರ್ಥ ಇಲ್ಲ ಯಾರೇ ಏನೇ ಅನ್ಯಾಯ ಮಾಡಿರಲಿ ಅದನ್ನು ಕ್ಷಮಿಸ್ಬಿಡಿ ಯಾಕೆ ಅಂತ ಹೇಳಿದ್ರೆ ನಾನು ಕ್ಷಮಿಸ್ತಾ ಇದ್ರೆ ಅದು ನನ್ನಲ್ಲಿ ಒಂದು ವಿಷವಾಗಿ ಕೂತ್ಕೊಂಡ್ಬಿಡುತ್ತೆ ಹೊರತು ಅದು ಅವರಿಗೇನೂ ಆಗೋದಿಲ್ಲ ನೋಡಿ ನಾನು ಹೇಳ್ತಾ ಇರ್ತೀನಿ ಕರ್ಮಾನುಸಾರವಾಗಿ ಅವರಿಗೆ ಅದನ್ನು ಅನುಭವಿಸೇ ಅನುಭವಿಸ್ತಾರೆ ಯಾರು ಈ ಭಗವಂತನ ದೃಷ್ಟಿಯಿಂದ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ ನಿಮಗೆ ಯಾರು ಅನ್ಯಾಯ ಮಾಡಿರ್ತಾರೋ ಅವರು ಕರ್ಮಾನುಸಾರವಾಗಿ ಅದನ್ನು ಅನುಭವಿಸಲೇಬೇಕಾಗತ್ತೆ ಹಾಗಾಗಿ ಚಿಂತೆ ಮಾಡ್ತಾ ಕೂತ್ಕೋಬೇಡಿ ಅಕ್ಸೆಪ್ಟ್ ಮಾಡ್ಕೊಳ್ಳಿ ಆ ವ್ಯಕ್ತಿ ಜೊತೆ ಈ ಸಂಬಂಧ ಆಗೋಗಿದೆ ನಾನು ಮುಂದೆ ಜೀವನ ನಡೆಸಬೇಕು ಅನ್ನೋದು ಅಕ್ಸೆಪ್ಟೆನ್ಸಿಗೆ ಬರಲಿ ಮತ್ತೇನು ಅಂತ ಹೇಳಿದರೆ ಯಾವತ್ತೂ ಕೆಟ್ಟದ್ದು ವಯಸ್ಸಕ್ಕೆ ಹೋಗಬೇಡಿ ಯಾಕಂತ ಹೇಳಿದ್ರೆ ನಾವು ಏನನ್ನ ನಾವು ಕೊಡ್ತೀವೋ ಅದು ವಾಪಸ್ ನಮಗೆ ಬರುತ್ತೆ ದ ಲಾ ಆಫ್ ನೇಚರೇ ಹಾಗೆ ಹಾಗಾಗಿ ನೀವು ಅವ್ರು ಮಾಡಿದ್ದ ಒಂದು ಪಾಠ ಅವರಿಂದ ಏನು ಪಾಠ ಕಲಿತೆ ಅನ್ನೋದನ್ನು ಕಲಿತಾ ಹೋಗಿ ನಾನು ಹೇಳ್ತಾ ಹೋದೆ ಯಾವುದೇ ಒಂದು ಸಂಬಂಧ ನಿಮ್ಮ ಜೀವನದಲ್ಲಿ ಒಂದು ಪಾಠ ಕಲಿಸ್ಲಿಕ್ಕೆ ಬರುತ್ತೆ ನಿಮ್ಮ ಮನೆಯಲ್ಲಿರ್ತಕ್ಕಂಥ ಒಂದು ಪ್ರಾಣಿ ಆಗಲಿ ಪಕ್ಷಿ ಆಗಲಿ ಹೇಳ್ತಾರಲ್ವ ಋಣಾನು ಬಂದೇ ನಾ ಪಶು ಪತ್ನಿ ಸುತಾಲಯ ಅಂತ ಹಾಗೆ ಪ್ರತಿಯೊಬ್ಬ ವ್ಯಕ್ತಿಯ ನಮ್ಮ ಜೀವನದಲ್ಲಿ ಯಾವುದೋ ಒಂದು ರೀಸನಿಗೆ ಬರ್ತಾರೆ ಯಾವುದೋ ಒಂದು ಪಾಠ ಕಲಿಸ್ಲಿಕ್ಕೆ ಬರ್ತಾರೆ ಅದನ್ನು ಕಲಿತ್ಕೊಂಡು ಜೀವನ ನಡೆಸ್ತಾ ಹೋಗಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ನಾನು ಮುಕ್ತಾಯಗೊಳಿಸ್ತಿದ್ದೀನಿ ಧನ್ಯವಾದಗಳು